ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो नमः।
ನಮಸ್ತೆ ಕರ್ಕಾಟಕ ಕ್ಯಾನ್ಸರ್ ರಾಶಿಯವರ ನವೆಂಬರ್ ತಿಂಗಳು, ಈ ತಿಂಗಳು ಹೇಗಿದೆ ನೋಡೋಣ. ತುಂಬ ಸ್ಟ್ರೆಸ್ಸಲ್ಲಿ ಹೋಗುತ್ತೆ ಈ ತಿಂಗಳು ಅನ್ನೋವಂಥದ್ದು ಇದೆ. ಸಾಕಷ್ಟು ಜವಾಬ್ದಾರಿಗಳಿದೆ. ಜವಾಬ್ದಾರಿಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಆದರೆ ಬೇರೆಯವರ ಜವಾಬ್ದಾರಿನೂ ನೀವು ನಿಭಾಯಿಸುವಂಥ ಅಗತ್ಯ ಆಗಲಿ ಅವಶ್ಯಕತೆ ಆಗಲಿ ಇಲ್ಲ. ಸೊ ಅವ್ರವ್ರ ಜವಾಬ್ದಾರಿನ ಅವ್ರವ್ರು ನೋಡ್ಕೊಳ್ತಾರೆ, ಬಿಟ್ಟಾಕಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರಕ್ಕೆ ಒಂದಷ್ಟು ಸಮಸ್ಯೆಗಳಾಗುವಂಥ ಸಾಧ್ಯತೆ ಇದೆ. ಸೊ ಒಂಚೂರು ಫೈನಾನ್ಷಿಯಲಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಸಂಬಂಧದ ಕಡೆಯಿಂದನೇ, ಥರ್ಡ್ ಪಾರ್ಟಿ ಕಡೆಯಿಂದನೇ ಒಂದಷ್ಟು ನಿಮ್ಮ ಮನೆಗೆ ಅಥವಾ ನಿಮ್ಮ ಆಫೀಸಲ್ಲಿ ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ. ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನೈಟಲ್ಲಿ ಯಾರೋ ಒಂದಷ್ಟು ಜನ ನಿಮ್ಮ ಮನೆ ಹತ್ರ ಹೋಗಿ ಮಾತುಕತೆ ಮಾಡ್ತಾ ಇರೋದಿರಬಹುದು, ನೋಡುವಂಥದ್ದು ಇರಬಹುದು, ಏನೋ ಹಾಕುವಂಥದ್ದು, ಟಾರ್ಚ್ ಬಿಟ್ಟು ನಿಮ್ಮ ಮನೆ ಅಥವಾ ನಿಮ್ಮ ಆಫೀಸ್ ಜಾಗ ಏನಿದೆ ಅಲ್ಲಿ ಹೋಗಿ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸ್ವಲ್ಪ ಫೋಕಸ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ತುಂಬಾ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ರೆಸ್ಪಾನ್ಸಿಬಿಲಿಟಿ ನಿಮ್ಮನ್ನ, ನಿಮ್ಮ ಎನರ್ಜಿನ ಡ್ರೈನ್ ಮಾಡ್ತಿದೆ. ಸೊ ಸ್ವಲ್ಪ ಕಾಮ್ ಆಗಿ ಇದ್ರೆ ಬೆಟರು ಅನ್ನುವಂಥದ್ದು ಇದೆ. ಸಾಲಗಳನ್ನ ಹೊಸದಾಗಿ ಮಾಡಕ್ ಹೋಗ್ಬೇಡಿ. ಸೊ ಸಂಬಂಧದಲ್ಲಿ ಕೂಡ ಹೆಚ್ಚಿನ ಒಂದು ಬದಲಾವಣೆಯನ್ನ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸೊ ಯಾರನ್ನೂ ನಂಬಿ ಏನೋ ಈ ಹೊಸ ಸಂಬಂಧ ಮಾಡ್ಕೊಳ್ತೀನಿ, ಇವ್ರನ್ನ ಮಾಡ್ಕೊಳ್ತೀನಿ, ಆ ಥರ ಮಾಡ್ಕೊಳ್ತೀನಿ ಅಂತ ಏನು ಮಾಡಕ್ ಹೋಗ್ಬೇಡಿ. ಈಗ ಇದೆಲ್ಲವೂ ಕೂಡ ನಿಮ್ಗೆ ಯಾವುದೇ ವರ್ಕ್ ಆಗೋದಿಲ್ಲ, ವರ್ತ್ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ರೂಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೂರ್ಯ, ಚಂದ್ರ ಮತ್ತೆ ಗುರು ಬಲ ಚೆನ್ನಾಗಿರೋದ್ರಿಂದ ನಿಮ್ ಜೀವನದಲ್ಲಿ ಬೆಟರ್ಮೆಂಟ್ ಬರ್ತಿದೆ. ಆದ್ರೆ ನಿಮ್ಮದೇ ಆದಂತ ಹಿತಶತ್ರುಗಳು ಅಥವಾ ಸೋ ಕಾಲ್ಡ್ ಸಂಬಂಧಿಕರಿಂದ ನಿಮ್ಗೆ ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ತೋರಿಸ್ತಾ ಇದೆ. ಎಸ್ಪೆಷಲಿ ಕಾಲಿನ ವಿಚಾರದಲ್ಲಿ ಒಂಚೂರು ಸಮಸ್ಯೆ ತೋರಿಸ್ತಾ ಇದೆ. ಅದನ್ನ ತೋರ್ಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹೆಲ್ತ್ ಸಪ್ಲಿಮೆಂಟರಿ ಬಿಸ್ನೆಸ್ ಅನ್ನ ಶುರು ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ತುಂಬಾ ಸ್ಟ್ರೆಸ್ ಅಲ್ಲಿ ಇರುವಂಥದ್ದು, ಫೈನಾನ್ಷಿಯಲಿ ಪ್ರಾಬ್ಲಮ್ ಇರುವಂಥದ್ದು, ಎರಡು ಕೆಲಸನ ಯಾವ್ದನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ದಿರ ಒದ್ದಾಡ್ತಿರೋರಿಗೆ ಒಂದ್ ಸ್ವಲ್ಪ ದಿನ ಇದನ್ನ ಹೇಗೆ ಮ್ಯಾನೇಜ್ ಮಾಡ್ಬಿಡಿ. ಮುಂದಿನ ದಿನಗಳಲ್ಲಿ ಒಂದು ಹೊಸ ಬಿಸ್ನೆಸ್ ಅನ್ನ ಶುರು ಮಾಡ್ತೀರಾ, ಹೊಸ ಒಂದು ಏಳಿಗೆ ನಿಮ್ಗೆ ಬರುತ್ತೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಆಪರ್ಚುನಿಟೀಸು ಇದೆ, ನಿಮ್ಗೆ ಜಾಬ್ ಆಪರ್ಚುನಿಟೀಸ್ ಕೂಡ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಒಬ್ಬ ವೆಲ್ತಿ ಪರ್ಸನ್ ಇಂದ ನಿಮ್ಗೆ ಫೈನಾನ್ಷಿಯಲಿ ಸಪೋರ್ಟ್ ಸಿಗುವಂಥದ್ದು, ಮ್ಯಾರೇಜ್ ಪ್ರಪೋಸಲ್ ಬರುವಂಥದ್ದು ಕೂಡ ಇದೆ. ಸೊ ಎಸ್, ಮುಂದಿನ ದಿನಗಳಲ್ಲಿ ತುಂಬಾ ಸಕ್ಸಸ್ಫುಲ್ ಬಿಸ್ನೆಸ್ ಪರ್ಸನ್ ಆಗ್ತೀರಾ. ಈಗ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಏನು ಯೋಚನೆ ಮಾಡಬೇಡಿ, ಸ್ವಲ್ಪ ದಿನ ಅಷ್ಟೇ. ನಿಮ್ಮ ಹತ್ರ ದುಡ್ಡಿದೆ, ನಿಮ್ಗೆ ಎಲ್ಲ ರೀತಿಲೂ ಫೈನಾನ್ಷಿಯಲಿ ಅನುಕೂಲ ಇದೆ. ಬಟ್ ಯಾಕೆ ಅದು ಯಾವುದು ಆಗ್ತಾ ಇಲ್ಲ, ಯಾಕೆ ಸಮಸ್ಯೆ ಆಗ್ತಾ ಇದೆ ಅಂತ ಕೇಳೋದಾದ್ರೆ, so because of third party situation ಮತ್ತೆ ನಿಮ್ಮ ಅದೇ ಪೂರ್ವಜರು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ನಿಮ್ಗೆ ಆಸ್ತಿ ವಿಚಾರದಲ್ಲಿ ಅಥವಾ ಬೇರೆ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದ್ರಿಂದ ಸಮಸ್ಯೆ ಆಗ್ತಿದೆ. ನೋಡಿ, ನಂಗೆ ಹೇಳಕ್ಕೂ ಬಿಡೋದಿಲ್ಲ ಅವರು. ಸೊ ಆ ರೀತಿಲಿ ಸಮಸ್ಯೆ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಗಣೇಶನ ಆಶೀರ್ವಾದ ಪಡ್ಕೊಂಡ್ರೆ ನಿಮ್ಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಶನಿ ಮಹಾತ್ಮ ಮತ್ತೆ ಗಣೇಶನ ಒಂದಷ್ಟು ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ರೆಸ್ಪೆಕ್ಟೆಡ್ ಪರ್ಸನ್ ಇದ್ದೀರಾ. ಸೊ ನಿಮ್ಗೆ ತಾಳ್ಮೆ ಅನ್ನೋದು ಜಾಸ್ತಿ ಇದೆ. ನಿಮ್ಗೆ ಗೊತ್ತಿದೆ ಯಾವ್ದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೇಕು, ಯಾವ್ದು ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಲ್ಲ ಅನ್ನುವಂಥದ್ದು. ಆ ರೀತಿಲೇ ನಿಮ್ ಜೀವನನ ಮುಂದಕ್ಕೆ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ಒಂದ್ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು ಮೈಂಡ್ ಎಲ್ಲ ಬ್ಲಾಕ್ ಆಗಿ ಈ ತರ ಸಮಸ್ಯೆಗಳನ್ನ ಎದುರಿಸುವಂತ ಸಾಧ್ಯತೆ ಇದೆ. ಬಟ್ ನೀವು ತಾಳ್ಮೆಯಿಂದ ಇದ್ದಿದ್ದೇ ಆದ್ರೆ ಖಂಡಿತವಾಗ್ಲೂ ನಿಮ್ಮ ಗುರಿನ ಸೇರ್ತೀರಾ. ನಿಮ್ಗೆ ಒಂದು ದೈವದಿಂದ ನಿಮ್ಗೆ, ಅಂದ್ರೆ ದೆವ್ವ ಅಂತ ಕೇಳಿಸ್ತಿದೆ, ದೆವ್ವ ಅಲ್ಲ, ದೈವದಿಂದ ನಿಮ್ಗೆ ಹೆಚ್ಚಿನ ಯಶಸ್ಸು ಸಿಗುತ್ತೆ, ಒಂದು ಅನುಗ್ರಹ ಸಿಗುತ್ತೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ನಿಮ್ಮಿಂದ ದೂರ ಆದವರು ನಿಮ್ ಬಗ್ಗೆ ಮಾಹಿತಿನ ಕಲೆ ಹಾಕ್ತಿದ್ದಾರೆ, ನಿಮ್ ಬಗ್ಗೆ ಒಂದಷ್ಟು ಸಮಸ್ಯೆನ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಒಂಚೂರು ಜಾಗ್ರತೆ ವಹಿಸಿ. ಜೊತೆಗೆ ನಿಮ್ಗೆ ಪ್ರೀತಿ ಇಲ್ದಿರೋ ಜಾಗದಲ್ಲಿ, ನಿಮ್ಗೆ ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ನೀವು ಇರ್ಬೇಕಾದಂತ ಅಗತ್ಯ ಇಲ್ಲ, ಅಲ್ಲಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ನಿಮ್ ಲೈಫಿಂದ ಯಾರೋ ಹೊರಗ್ ಹೋಗ್ತಾರೆ. ಸೊ ಡಬಲ್ ಮೈಂಡ್ ಅಲ್ಲಿ ಇರೋದ್ಕಿಂತ ಒಂದು ಕನ್ಫ್ಯೂಷನ್ ಇಂದ ಹೊರಗ್ ಬಂದು ಒಂದು ಕ್ಲಾರಿಟಿಗೆ ಬಂದ್ರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಒಂದು ಕ್ರಾಸ್ ರೋಡ್ ತರ ಓವರ್ ಥಿಂಕ್ ಮಾಡ್ತಿದ್ದೀರಾ. ಸೊ ಇದ ಅದ ಅದ ಇದ ಇದ ಅದ ಅಂತ. ಸೊ ಯಾವುದು ನಿಮ್ಗೆ ಒಳಿತನ್ನ ಮಾಡೋದಿಲ್ಲ. ಸೊ ಬಿಟ್ಬಿಡ್ಲಾ, ಅಲ್ಲೇ ಇರ್ಲಾ, ಅಲ್ಲೇ ಇರ್ಲಾ, ಬಿಟ್ಬಿಡ್ಲಾ, ಈ ಥರದ ಒಂದಷ್ಟು ತಲೆನೋವು ತಂದ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಸೊ ಹಿಂದೆ ಆಗಿದ್ದನ್ನ ಅಲ್ಲೇ ಬಿಟ್ಬಿಟ್ಟು ಜೀವನದಲ್ಲಿ ಮುಂದುವರಿಯೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನೀವು ಕೆರಿಯರಲ್ಲಿ ಮತ್ತೆ ನಿಮ್ಮ ಫ್ಯೂಚರ್ ಬಗ್ಗೆ ಒಂದು ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಹೇಳ್ತಾ ಇದೆ, ರೆಸ್ಟ್ ಮಾಡಿ ಚೆನ್ನಾಗಿ ಅನ್ನೋದನ್ನ ಹೇಳ್ತಾ ಇದೆ. ರೆಸ್ಟ್ ಮಾಡಿ, ನಿಮ್ಮ ಕನಸುಗಳ ಮುಖೇನ ನಿಮ್ಗೇನ್ ಮಾಹಿತಿ ಬರ್ತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅದನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳಿ, ಅಂದ್ರೆ ಮಾಹಿತಿನ ಸರಿಯಾದ ರೀತಿಯಲ್ಲಿ ಇಟ್ಟಿರಿ, ಇದು ನಿಮ್ಗೇನೋ ಒಂದು ಸೂಚನೆ ತರ ಇದೆ ಅನ್ನುವಂಥದ್ದು ಇದೆ. ಮಕ್ಕಳ ಓದು ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀರಾ, ತಲೆ ಕೆಡಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಅದೆಲ್ಲವೂ ಕೂಡ ಖಂಡಿತವಾಗ್ಲೂ ನಿಮ್ಗೆ ಯಶಸ್ಸನ್ನ ತಂದ್ಕೊಡುತ್ತೆ. ಮಕ್ಕಳು ಓದಲ್ಲಿ ಚೆನ್ನಾಗಿ ಬರ್ತಾರೆ ಅನ್ನುವಂಥದ್ದು ಇದೆ. ಜಾಬ್ ಆಫರ್ ಬರುವಂಥದ್ದು, ಯಾರೋ ಬ್ಲಾಕ್ ಮಾಡಿರೋಂಥವ್ರು ಮತ್ತೆ ರೀಕಾಲ್ ಮಾಡುವಂಥದ್ದು, ಬ್ಲಾಕ್ ಓಪನ್ ಮಾಡುವಂಥದ್ದು, ಮೆಸೇಜ್ ಬರುವಂಥದ್ದು, ಫೋನ್ ಕಾಲ್ ಬರುವಂಥದ್ದು, ಅಥವಾ ಯಾವುದಾದ್ರೂ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಕೂಡ ನೀವು ಬಿಗಿನಿಂಗನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಇಷ್ಟು ದಿನ ಡಿಲೇ ಆಗಿದ್ದಂಥ ಕೆಲಸಗಳು ಈ ತಿಂಗಳು ಕಳೀತಾ ಇದ್ದಂಗೆ ನಿಮ್ಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚಿನ ಶತ್ರು ಬಾಧೆ ಇದೆ, ಸೊ ಅದನ್ನ ನಿವಾರಣೆ ಮಾಡ್ಕೊಳ್ಳಿ. ಫೈನಾನ್ಷಿಯಲಿ ಕೂಡ ಚೆನ್ನಾಗ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ರಿಯೂನಿಯನ್ ಎನರ್ಜಿ ಕೂಡ ಇದೆ. ಸೊ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ನೀವು ಒಂದಷ್ಟು ಯಾರೋ ಇಲ್ಲಿ ತುಂಬಾ ಚೌಕಾಬಾರ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಚೌಕಾಬಾರ ಆಡೋದನ್ನ ನಿಲ್ಸಿ ಒಂದಷ್ಟು ಜೀವನದಲ್ಲಿ ಮುಂದುವರಿಯೋದ್ರ ಕಡೆ ಗಮನನ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ನವಗ್ರಹ ಶಾಂತಿ ಪೂಜೆ ಮಾಡ್ಕೊಂಡ್ರೆ ಬೆಟರ್ ಏನು ಅಂತ ನನ್ಗೆ ಅನ್ನಿಸ್ತಾ ಇದೆ. ನಿಮ್ ಜೀವನ ನಿಮ್ಮಿಷ್ಟ. ಜೊತೆಗೆ ಒಂಚೂರು ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದ್ರೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಯಾರ್ಯಾರು ಏನೇನ್ ಮಾಡಿದ್ರು ಅನ್ನೋದಕ್ಕಿಂತ ಸ್ಟಿಲ್ ಇವಾಗ ನೀವು ಒಂಟಿಯಾಗಿ ನಿಂತಿದ್ದೀರಾ. ನಿಮ್ ಜೊತೆ ಇದ್ದಂಥ ಆ ಒಂದು ಟೀಮ್ ಆಗ್ಲಿ, ಆ ಒಂದು ವೈಬ್ ಆಗ್ಲಿ ಯಾರು ಇಲ್ಲ. ಯಾಕೆ ಬಿಟ್ಟು ಹೋದ್ರು, ಯಾವ ಕಾರಣ ಇತ್ತು, ನಿಮ್ದೇನ್ ತಪ್ಪಿತ್ತು, ಇದೊಂದು ಅನಲೈಸ್ ನೀವು ಮಾಡ್ಕೊಂಡ್ರೆ ಬೆಟರ್ ಆಗತ್ತೆ ಅನ್ನುವಂಥದ್ದು ಇದೆ. ಸುಳ್ಳು ಯಾವತ್ತಿದ್ರೂ ಶೂಲದ ಹಾಗೆ, ಸಾಲ ಕೂಡ ಶೂಲದ ಹಾಗೆ. ಸುಳ್ಳು ಮತ್ತು ಸಾಲದಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಷ್ಟೇ ಪ್ರೀತಿ ಕೊಟ್ರು ಎಲ್ರೂ ನನ್ನ ಹತ್ರ ಇದ್ದಾರೆ, ಇವ್ರ ಪ್ರೀತಿನೇ ಮುಖ್ಯ, ಅವ್ರ ಪ್ರೀತಿನೇ ಮುಖ್ಯ, ನನಗ್ ನಿನ್ಗಿಂತ ಅವರೇ ಮುಖ್ಯ, ನನಗ್ ನಿನ್ಗಿಂತ ಅದೇ ಇಂಪಾರ್ಟೆಂಟು, ಅವರೇ ಇಂಪಾರ್ಟೆಂಟ್ ಅಂತ ಎಲ್ಲ ಕುಣೋದ್ರೆ ಇವತ್ತು ನಿಮ್ ಜೊತೆ ಯಾರೂ ಇಲ್ಲ. ಸೊ ನಿಮ್ಗೆ ಜಾಸ್ತಿ ಹೇಳೋದು ಬೇಡ, ನಿಮ್ಗೆ ಅರ್ಥ ಆಗತ್ತೆ. ಮುಂದಿನ ದಿನಗಳಲ್ಲಿ ಪ್ರೀತಿನೂ ಬರೋದ್ರಲ್ಲಿ ಇದೆ, ದುಡ್ಡಿನ ವಿಚಾರದಲ್ಲೂ ಅನುಕೂಲ ಇದೆ. ಸೊ ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ. ಸೊ ಮೊದಲನೇದು ನೋ ಇದೆ, ಎರಡನೇದು ಎಸ್ ಇದೆ, ಮೂರನೇದು ಕೂಡ ಎಸ್ ಇದೆ. 1 2 3 ಅಂತ ನೀವು ತಗೊಳ್ಳೋದಾದ್ರೆ ಸೊ ಮೊದಲನೇದು ನೋ, ಎರಡನೇದು ಎಸ್, ಮೂರನೇದು ಕೂಡ ಎಸ್ ಇದೆ. ಸೊ.